ತಮ್ಮೆಲ್ಲರಿಗೂ Laxmi Naik Tutorialsಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳೇ, ಬೆಳಗ್ಗೆ ಎದ್ದ ತಕ್ಷಣ ನಾವು ಏನು ಮಾಡಬೇಕಪ್ಪ ಅಂದರೆ ಯಾವಾಗಲೂ ಧನಾತ್ಮಕ ಯೋಚನೆಯಿಂದ ಎದ್ದೇಳಬೇಕು. ಧನಾತ್ಮಕ ಯೋಚನೆಯಿಂದ ಎದ್ದೇಳ್ತಾ ಏನು ಮಾಡಬೇಕಪ್ಪ ಅಂದ್ರೆ ಇವತ್ತಿನ ದಿನ, ಇವತ್ತಿನ ಪೂರ್ತಿ ದಿನ ನನ್ನದು, ಇವತ್ತಿನ ಪೂರ್ತಿ ದಿನ ನನ್ನದು, ಇವತ್ತು ನಾನು ಯಾವುದೇ ಒಂದು ಕಾರ್ಯವನ್ನು ಕೈಗೊಂಡ್ರು ಅದನ್ನು ನಾನು ಯಶಸ್ವಿಯಾಗಿ ಪೂರೈಸ್ತೀನಿ, ಆ ಒಂದು ಕಾರ್ಯದಲ್ಲಿ ನಾನು ವಿನ್ ಆಗ್ತೀನಿ, ಇದನ್ನು ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಆತ್ಮವಿಶ್ವಾಸದೊಂದಿಗೆ. ಅದೇ ರೀತಿಯಾಗಿ ದೇವರು ಯಾವಾಗಲೂ ನನ್ನ ಜೊತೆಗೆ ಇರ್ತಾನೆ. ದೇವರು ಅಂದ್ರೆ ಏನ್ರಿ? ಅದು ನಮ್ಮ ಕಣ್ಣಿಗೆ ಕಾಣಿಸದೇ ಇರುವಂತಹ ಒಂದು ಪಾಸಿಟಿವ್ ಎನರ್ಜಿ, ಅದು ಯಾವಾಗಲೂ ನನ್ನ ಜೊತೆ ಇರ್ತೈತಿ ಅಂತ ಹೇಳಿ ನಾವೇನು ಮಾಡಬೇಕು, ಧನಾತ್ಮಕ ಯೋಚನೆಯೊಂದಿಗೆ ಪಾಸಿಟಿವ್ ಥಿಂಕ್ ಮಾಡ್ತಾ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಬೆಳಗ್ಗಿನ ದಿನವನ್ನ, ನಮ್ಮ ಒಂದು ದಿನನಿತ್ಯದ ಒಂದು ದಿನವನ್ನ ನಾವೇನು ಮಾಡಬೇಕು, ಪ್ರಾರಂಭ ಮಾಡಬೇಕು. ಈ ರೀತಿ ಪ್ರಾರಂಭಿಸಿದಾಗ ನಾವು ಆವತ್ತಿನ ದಿನ ಸಕ್ಸಸ್ ಕಾಣ್ತೇವೆ. ಅದೇ ರೀತಿಯಾಗಿ ನಾವೇನು ಮಾಡ್ಬೇಕಪ್ಪ, ಈ ಒಂದು ಯೋಚನೆಯನ್ನ ನಮ್ಮ ದಿನನಿತ್ಯನೂ ಕೂಡ ನಾವು ಅದನ್ನ ಅಳವಡಿಸಿಕೊಂಡಿದ್ದೇ ಆದ್ರೆ ನಮ್ಮ ಜೀವನ ಸಕ್ಸಸ್ ಆಗ್ತೈತಿ ಅಂತ ಹೇಳ್ತಾ ನಾವು ಇವತ್ತಿನ ಒಂದು ತರಗತಿಯನ್ನ ಪ್ರಾರಂಭಿಸೋಣ. ವಿದ್ಯಾರ್ಥಿಗಳೇ, ನಾವು ಇವತ್ತು ಏನ್ ಮಾಡಬೇಕಪ್ಪ ಅಂದ್ರ ಇತಿಹಾಸ ಅಂತಕ್ಕಂಥ ವಿಷಯವನ್ನ ನಾವು ಅಭ್ಯಾಸ ಮಾಡತ್ತೀವ್ರಿ. ಇತಿಹಾಸವನ್ನ ಒಂದು ವಿಷಯವನ್ನ ಅಭ್ಯಾಸ ಮಾಡ್ಬೇಕಂದ್ರ ನಾವ್ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರ ಭಾರತದ ಇತಿಹಾಸ, ಕರ್ನಾಟಕದ ಇತಿಹಾಸ, ಜಾಗತಿಕ ಇತಿಹಾಸದ ಬಗ್ಗೆ ಅಭ್ಯಾಸ ಮಾಡ್ಬೇಕ್ರಿ. ಹಂಗಾದ್ರ ಭಾರತದ ಇತಿಹಾಸ ತಿಳ್ಕೊಬೇಕು, ಕರ್ನಾಟಕದ ಇತಿಹಾಸ ತಿಳ್ಕೊಬೇಕು, ಜಾಗತಿಕ ಇತಿಹಾಸ ತಿಳ್ಕೊಬೇಕಪ್ಪ ಅಂದ್ರ ಮೊದಲನೇದಾಗಿ ನಮಗ್ ಏನ್ ಗೊತ್ತಿರ್ಬೇಕಪ್ಪ ಅಂದ್ರ ಇತಿಹಾಸ ಅಂದ್ರೆ ಏನು ಅನ್ನೋದು ಗೊತ್ತಿರ್ಬೇಕು, ಇತಿಹಾಸ ಎಲ್ಲಿ ಹುಟ್ಟಿತು ಅನ್ನೋದು ಗೊತ್ತಿರ್ಬೇಕು, ಇತಿಹಾಸ ಪದದ ಅರ್ಥ ಗೊತ್ತಿರ್ಬೇಕು, ಇತಿಹಾಸ ಪದ ಎಂದರೇನು ಗೊತ್ತಿರ್ಬೇಕು, ಇತಿಹಾಸವನ್ನ ನಾವು ಯಾಕೆ ಅಭ್ಯಾಸ ಮಾಡ್ಬೇಕು, ಇತಿಹಾಸ ಅಭ್ಯಾಸ ಮಾಡೋದ್ರಿಂದ ನಮ್ಗೆ ಏನು ಉಪಯೋಗ ಅನ್ನೋದನ್ನು ಕೂಡ ನಾವು ತಿಳ್ಕೊಂಡಿರ್ಬೇಕು. ಹಂಗಾದ್ರೆ ಇವತ್ತು ಬರ್ರಿ ನಾವ್ ಏನ್ ಮಾಡೋಣ ಅಂದ್ರ ಇತಿಹಾಸದ ಬಗ್ಗೆ ಅಭ್ಯಾಸ ಮಾಡೋಣ, ಇತಿಹಾಸದ ಪದದ ಬಗ್ಗೆ ಅಭ್ಯಾಸ ಮಾಡೋಣ. ಹೌದು ನೋಡ್ರಿ, ಮೊದಲನೇದಾಗಿ ಇತಿಹಾಸ ಅನ್ನುವಂಥ ಪದಕ್ಕೆ ನಾವ್ ಏನಂತ ಕರಿತೇವಪ್ಪ ಇಂಗ್ಲಿಷ್ ಒಳಗು, ಆಂಗ್ಲ ಭಾಷೆಯೊಳಗ ಇತಿಹಾಸಕ್ಕ ಹಿಸ್ಟರಿ ಅಂತ ಕರಿತೇವೆ. ಹಂಗಾರ ಈ ಹಿಸ್ಟರಿ ಅಂತಕ್ಕಂಥ ಪದ ಯಾವ ಭಾಷೆಯಿಂದ ಬಂತ್ರಿಪ್ಪ ಅಂದ್ರ ಹಿಸ್ಟರಿ ಅಂತಕ್ಕಂಥ ಪದ ಗ್ರೀಕ್ ಭಾಷೆಯಿಂದ ಬಂತು. ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಅಂತಕ್ಕಂಥ ಪದದಿಂದ ಬಂತು. ಹಿಸ್ಟೋರಿಯಾ ಅಂದ್ರೆ ಏನ್? ಹಿಸ್ಟೋರಿಯಾ ಅಂದ್ರ ತನಿಖೆ ಅಥವಾ ವಿಚಾರ ಅಂತ ಕರಿತೇವ್ರಿ. ಹಿಸ್ಟೋರಿಯಾ ಅಂದ್ರ ತನಿಖೆ ಅಥವಾ ವಿಚಾರ ಅಂತ ಹೇಳಿ ನಾವ ಕರಿತೇವ್. ನೆಕ್ಸ್ಟ್ ಇನ್ನೊಂದು ಕೇಳ್ತಾರೆ ನಿಮ್ಗ, ಇತಿಹಾಸ ಅಂತಕ್ಕಂಥ ಪದ ಸಂಸ್ಕೃತದ ಅರ್ಥ ಕೇಳ್ತಾರೆ. ಸಂಸ್ಕೃತದಲ್ಲಿ ಇತಿಹಾಸಕ್ಕೆ ನಾವ ಇತಿ ಪ್ಲಸ್ ಹಾಸ, ಅದು ಕೂಡ ಏನಾಗೈತ್ರಪ್ಪ ಅಂದ್ರ ಇತಿಹಾಸ. ಹಂಗಾದ್ರೆ ಇತಿ ಅಂದ್ರೆ ಏನು, ಹಾಸ ಅಂದ್ರೆ ಏನು? ಇತಿ ಅಂದ್ರೆ ಹೀಗೆ, ಹಾಸ ಅಂದ್ರೆ ಇತ್ತು, ಹೀಗಿತ್ತು ಹಿಂದಿನ ಕಾಲದಲ್ಲಿ, ಗತಕಾಲದಲ್ಲಿ ಹೀಗೆ ಇತ್ತು ಅನ್ನೋದನ್ನ ಅಭ್ಯಾಸ ಮಾಡೋದಕ್ಕ ನಾವೇನಂತ ಕರಿತೀವೋ ಇತಿಹಾಸ ಅಂತ ಹೇಳಿ ಕರಿತೇವೆ ಸಂಸ್ಕೃತದೊಳಗ. ಹಂಗಾರೆ ಒಟ್ಟಿನಲ್ಲಿ ಏನಪ್ಪಾ ಟೋಟಲ್ ಆಗಿ ಇತಿಹಾಸ ಅಂದ್ರೆ ಏನು? ಗತಕಾಲದ ಘಟನೆಗಳ ಸತ್ಯಾನ್ವೇಷಣೆ. ನಡೆದು ಹೋಗೈತ್ರಿ, ಆಲ್ರೆಡಿ ನಡೆದು ಹೋಗಿದ್ದ ಘಟನೆ ಸತ್ಯ ಇರ್ತೈತಿ. ಸತ್ಯ ಘಟನೆಯನ್ನ ನಾವೇನ್ ಮಾಡ್ತೇವೆ ಅಂದ್ರ ಅನ್ವೇಷಣೆ ಮಾಡ್ತೀವೋ, ಅದ ಏನಪ್ಪಾ ಅಂದ್ರ ಇತಿಹಾಸ. ಟೋಟಲ್ ಆಗಿ ಇತಿಹಾಸ ಅಂದ್ರ ಗತಕಾಲದ ವಿಷಯಗಳನ್ನ ಹೆಕ್ಕಿ ತೆಗಿಯೋದ್ರಿ. ಮುಂಚೆ ಆಗಿ ಹೋಗಿರ್ತೈತಿ, ಎಲ್ಲಾ ಘಟನೆಗಳು ಮುಗಿದು ಹೋಗಿರ್ತಾವು, ಅವುಗಳನ್ನ ಏನ್ ಮಾಡೋದಂದ್ರ ನಾವ ಅಭ್ಯಾಸ ಮಾಡೋದು. ಇದ ಏನಪ್ಪಾ ಅಂದ್ರ ಇತಿಹಾಸ. ಆದ್ರ ಅದು ಯಾವಾಗ್ಲೂ ಸತ್ಯಕ್ಕೆ ಹತ್ತಿರವಾದದ್ದು, ಸತ್ಯನೇ ಇರ್ತೈತ್ರಿ. ಯಾಕಂದ್ರ ಸಂಶೋಧನೆಗಳಾಗಿರ್ತಾವ, ಅನ್ವೇಷಣೆಗಳಾಗಿರ್ತಾವ ಅದ್ರ ಮೇಲೆ. ಅದಕ್ಕೇನಪ್ಪ ಇತಿಹಾಸವನ್ನ ನಾವು ಅಭ್ಯಾಸ ಮಾಡ್ತೇವು. ಇನ್ನ ಇತಿಹಾಸವನ್ನ ನಾವು ಎರಡು ವಿಂಗಡಣೆ ಮಾಡ್ತೇವ್ರಿ. ಇತಿಹಾಸದಲ್ಲಿ ಏನಾಗ್ಯಾವ ಅಂದ್ರ ಎರಡು ವಿಂಗಡಣೆಗಳಾಗ್ಯಾವ. ಒಂದ್ ಏನಪ್ಪಾ ಅಂದ್ರ ಪ್ರಾಗಿತಿಹಾಸ ಕಾಲ, ಇನ್ನೊಂದು ಇತಿಹಾಸದ ಕಾಲ. ಇವು ಕಾಲಗಳಿಗೆ ಅನ್ವಯಿಸಿದಂತೆ, ಕಾಲಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡ್ಯಾವಪ್ಪ ಅಂದ್ರ ನಾವು ಇತಿಹಾಸವನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ಯಾವ ಕಾಲಕ್ಕನುಗುಣವಾಗಿ. ಮೊದಲನೇದಾಗಿ ಏನಪ್ಪಾ ಅಂದ್ರ ಪ್ರಾಗಿತಿಹಾಸ ಕಾಲ, ಆಮೇಲೆ ಇತಿಹಾಸ ಕಾಲ. ಹಂಗಾರೆ ಪ್ರಾಗಿತಿಹಾಸ ಕಾಲ ಅಂದ್ರೆ ಏನ್ರಿ? ಪ್ರಾಗಿತಿಹಾಸ ಕಾಲ ಅಂದ್ರ ನಮ್ಮ ಬರವಣಿಗೆಗೆ ನಿಲುಕದ ಕಾಲ. ಮುಂಚೆ ಪ್ರಾಚೀನ ಯುಗದಲ್ಲಿ ಶಿಲಾಯುಗ ಅದು ಏನಿತ್ತಲ್ರಿ, ಅವಾಗ ಏನಾಗಿತ್ತಂದ್ರ ಬರವಣಿಗೆ ಇರ್ಲಿಲ್ಲ, ಮನುಷ್ಯ ನಾಗರಿಕನಾಗಿರ್ಲಿಲ್ಲ. ಅವಾಗ ಏನಾಗಿತ್ತಪ್ಪ ಅಂದ್ರೆ ಇತಿಹಾಸ ಬರವಣಿಗೆ ಆತನಿಗೆ ಬರಿಬೇಕು ಅನ್ನೋ ಒಂದು ನಾಲೆಜ್ ಕೂಡ ಇರ್ಲಿಲ್ಲ, ಅಕ್ಷರ ಜ್ಞಾನನೂ ಕೂಡ ಇರ್ಲಿಲ್ಲ, ಶಿಕ್ಷಣ ವ್ಯವಸ್ಥೆಯನ್ನು ಕೂಡ ಇರ್ಲಿಲ್ಲ. ಅವಾಗ ಏನಪ್ಪಾ ಅಂದ್ರೆ ನಮ್ಮ ಇತಿಹಾಸ ಹುಟ್ಟಿದ್ದು, ಅದಕ್ಕೆ ಯಾವುದೇ ಸಾಕ್ಷ್ಯ ಆಧಾರಗಳು ಕೂಡ ಇಲ್ಲ. ಆ ಒಂದು ಕಾಲವನ್ನ ನಾವೇನಂತ ಕರಿತೀವಪ್ಪ ಅಂದ್ರ ಪ್ರಾಗಿತಿಹಾಸ ಕಾಲ. ಅದು ನಮಗ್ ಹೆಂಗ್ ಗೊತ್ತಾಗೈತಪ್ಪ ಅಂದ್ರ ಕೆಲವು ಅವಶೇಷಗಳು ನಮಗ್ ಸಿಕ್ಕಾವ್ರಿ. ಆ ಅವಶೇಷಗಳ ಮೂಲಕ ನಾವ್ ಏನ್ ಮಾಡ್ತೇವಪ್ಪ ಅಂದ್ರ ಪ್ರಾಗಿತಿಹಾಸ ಕಾಲ ಹಿಂಗಿತ್ತು ಅನ್ನೋದನ್ನ ನಾವ ಊಹಿಸ್ಕೊಳ್ತೇವು. ನಂತರ ಬರೋದು ಯಾವ್ದಪ್ಪ ಅಂದ್ರ ಇತಿಹಾಸ ಕಾಲ. ಇತಿಹಾಸ ಕಾಲ ಅಂದ್ರೆ ಇಲ್ಲಿ ಅನೇಕ ಇತಿಹಾಸ ತಜ್ಞರು ಪ್ರಯೋಗಗಳಿಗೆ ಒಳಪಡಿಸಿ, ಸತ್ಯಾನ್ವೇಷಣೆ ಮಾಡಿ, ಸಂಶೋಧನೆ ಮಾಡಿ, ಅದನ್ನ ಪ್ರಯೋಗಕ್ಕೊಳಪಡಿಸಿ, ಅದು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಅದನ್ನ ದಾಖಲೆಗಳನ್ನ ಬರೆದಿಟ್ಟಿದಾರ್ರಿ. ಅದ ಯಾವ್ದಪ್ಪ ಅಂದ್ರ ಇತಿಹಾಸ ಕಾಲ. ಇವೆರಡು ಏನಪ್ಪಾ ಅಂದ್ರೆ ಇತಿಹಾಸವನ್ನ ನಾವು ಕಾಲಗಳಿಗೆ ಅನುಗುಣವಾಗಿ ವಿಂಗಡಣೆ ಮಾಡ್ತೇವೆ. ಹಂಗಾರೆ ಇತಿಹಾಸ ಅಂದ್ರೆ ಏನು? ಕೆಲವೊಂದು ಇತಿಹಾಸಕಾರ, ಹಲವಾರು ಇತಿಹಾಸಕಾರರು ತಮ್ಮದೇ ಆದ ವ್ಯಾಖ್ಯೆಗಳನ್ನು ನೀಡಿದ್ದಾರೆ. ಮೊದಲನೇದಾಗಿ ಹೆರೋಡೋಟಸ್ ಅವರು ಬರ್ತಾರ್ರಿ, ಗ್ರೀಕ್ ದೇಶದವರು. ಇವರು ನಮ್ಮ ಇತಿಹಾಸದ ಪಿತಾಮಹ.
ಇತಿಹಾಸದ ಪಿತಾಮಹ ಅನ್ಸ್ಕೋಬೇಕಾರ ಅದಕ್ ಒಂದು ಹಿನ್ನೆಲೆ ಏನಪ್ಪಾ ಅಂದ್ರ, ಹಂಗ ಯಾರು ಪಿತಾಮಹ ಅನ್ಸ್ಕೊಳ್ಳೋದಿಲ್ರಿ. ಪಿತಾಮಹ ಅನ್ಸ್ಕೋಬೇಕಾರ ಅವ್ರು ಕೊಟ್ಟಂತಹ ವ್ಯಾಖ್ಯೆ ಎಲ್ಲರಿಗೂ ಸಮಂಜಸವಾಗಿರ್ಬೇಕು, ಅದು ವೈಜ್ಞಾನಿಕವಾಗಿರ್ಬೇಕು, ಪ್ರಯೋಗಕ್ಕೆ ಒಳಪಟ್ಟಿರಬೇಕು. ಅವರು ನೀಡಿದಂತಹ ವ್ಯಾಖ್ಯೆ ಎಲ್ಲರಿಗೂ ಸಮಂಜಸವಾಗಿರ್ಬೇಕು. ಅದಕ್ಕೆ ಏನಂತೀವಪ್ಪ ನಾವು ಅವರಿಗೆ ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಗ್ರೀಕ್ ದೇಶದ ಇತಿಹಾಸಕಾರರಾದಂತಹ ಹೆರೋಡೋಟಸ್ ಅವರನ್ನ ನಾವು ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಅವರೊಂದು ಕೃತಿ ಬರೆದ್ರಿ, ಯಾವ್ದಪ್ಪ ಅಂದ್ರ The History of Persian Wars. The History of Persian Wars, Persian ಕದನಗಳ ಇತಿಹಾಸ. ಪರ್ಷಿಯನ್ ಕದನಗಳ ಇತಿಹಾಸ ಅಂದ್ರ ಗ್ರೀಕ್ ಮತ್ತು ಏಷ್ಯಾ ದೇಶಗಳ, ಪಶ್ಚಿಮದ ಏಷ್ಯಾ ದೇಶಗಳ ನಡೆದಂತ ಯುದ್ಧಗಳ ಒಂದು ದಾಖಲೆಯನ್ನ ಅವರಲ್ಲಿ ಮೆನ್ಷನ್ ಮಾಡಿದಾರ್ರಿ ಆ ಒಂದು ಕೃತಿಯಲ್ಲಿ, The History of Persian Wars. ಅದ್ರೊಳಗೆ ಏನ್ ಹೇಳ್ಯಾರಪ್ಪ ಇತಿಹಾಸದ ಬಗ್ಗೆ, ಇತಿಹಾಸ ಅಂದ್ರೆ ಏನು ಅನ್ನೋದನ್ನ ಹೇಳಿದರು ನೋಡ್ರಿ. ಅವ್ರ ಪ್ರಕಾರ ಇತಿಹಾಸ ಅಂದ್ರೆ ಏನಪ್ಪಾ ಅಂದ್ರ ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣ ಘಟನೆಗಳ ದಾಖಲೆಯನ್ನ ನಾವು ಇತಿಹಾಸ ಅಂತ ಕರಿತೇವೆ ಅಂತ ಹೆರೋಡೋಟಸ್ ಅವ್ರು ಹೇಳ್ಯಾರ್ರಿ. ಹಂಗಂದ್ರ ಮುಂದಿನ ಪೀಳಿಗೆ ನೆನಪಿಡ್ಬೇಕು. ಮತ್ತೆ ಏನ್ ನೆನಪಿಡ್ಬೇಕಪ್ಪ ಅಂದ್ರೆ ಹಿಂದಾಗಿ ಹೋದಂತಹ ಮಹಾನ್ ವೀರರ ಮಹತ್ವಪೂರ್ಣ ಘಟನೆಗಳ ಆ ದಾಖಲೆ ಇರಬೇಕು. ಅದಕ್ಕೆ ನಾವೇನಂತ ಕರಿತೀವಿ? ಇತಿಹಾಸ ಅಂತ ಕರಿತೀವಿ ಅಂತ ನಮ್ಮ ಹೆರೋಡೋಟಸ್ ಅವರು ಹೇಳಿದಾರೆ. ನೆಕ್ಸ್ಟ್ ಬರ್ತಾರ್ರಿ ಸಂತ್ ಅಗಸ್ಟೈನ್ ಅವ್ರು. ಸಂತ್ ಅಗಸ್ಟೈನ್ ಅವರು The City of God, The City of God ಅಂತಕ್ಕಂತ ತಮ್ಮ ಕೃತಿಯಲ್ಲಿ ಏನ್ ಹೇಳ್ತಾರೆ ಅಂದ್ರ ಇತಿಹಾಸ ದೇವರು ಮತ್ತು ಸೈತಾನ ನಡುವಿನ ಸಂಘರ್ಷ ಅಂತ ಹೇಳ್ತಾರ್ರಿ. ದೇವರು ಮತ್ತು ಸೈತಾನ್. ದೇವರು ಅಂದ್ರೆ ಏನ್ರಿ? ದೇವರು ಅಂದ್ರ ಒಳ್ಳೆಯವರು, ಶಿಷ್ಟರು. ಸೈತಾನ್ ಅಂದ್ರ ದುಷ್ಟರು. ನೋಡ್ರಿ, ಶಿಷ್ಟರು ಮತ್ತು ದುಷ್ಟರ ನಡುವಿನ ಸಂಘರ್ಷದ ಕತೆ ಇತಿಹಾಸ ಅಂತ ಹೇಳ್ತಾರ್ರಿ ಸಂತ್ ಅಗಸ್ಟೈನ್ ಅವ್ರು. ಹೌದು, ಸಂತ್ ಅಗಸ್ಟೈನ್ ಅವ್ರು ಏನ್ ಹೇಳ್ತಾರ್ರಿ? ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷದ ಕತೆ. ಹಂಗಾರ ಕೊನೆಯದಾಗಿ ಏನಾಗ್ತೈತ್ರಿ? ಅಂತಿಮವಾಗಿ ಅವ್ರಿಬ್ರಿಗೂ ಸಂಘರ್ಷ ಆಗ್ತೈತಿ, ಶಿಷ್ಟರಿಗೂ ದುಷ್ಟರಿಗೂ ಸಂಘರ್ಷ ಆಗ್ತೈತಿ, ಓಕೆ. ಬಟ್ ಅಂತಿಮವಾಗಿ ಏನಾಗ್ತೈತಪ್ಪ ಅಂದ್ರ ದೇವರು ಸೈತಾನನ ಮೇಲೆ, ಅಂದ್ರ ಶಿಷ್ಟರು ದುಷ್ಟರ ಮೇಲೆ ಸಾಧಿಸ್ತಕ್ಕಂತ ವಿಜಯದಲ್ಲಿ ಏನಾಗ್ತೈತಪ್ಪ ಅಂದ್ರ ಅದು ಎಂಡ್ ಆಗ್ತೈತಿ, ಪರ್ಯಾವಸನಗೊಳ್ಳುತ್ತದೆ ಅಂತೇಳಿ ಸಂತ ಅಗಸ್ಟೈನ್ ಹೇಳ್ತಾರೆ.
ಇತಿಹಾಸವು ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷದ ಕಥೆಯಾಗಿದ್ದು, ಅಂತಿಮವಾಗಿ ದೇವರು ಸೈತಾನನ ಮೇಲೆ ಸಾಧಿಸ್ತಕ್ಕಂತ ವಿಜಯದಲ್ಲಿ ಏನಾಗ್ತೈತೆ ಅಂದ್ರ ಪರ್ಯಾವಸನಗೊಳ್ಳುತ್ತದೆ ಅಂತ ಹೇಳಿ ಸಂತ್ ಅಗಸ್ಟೈನ್ ಹೇಳಿದ್ರ. ಕಾರ್ಲ್ ಮಾರ್ಕ್ಸ್ ಅವ್ರು ಬರ್ತಾರ್ರಿ, ಜರ್ಮನ್ ದೇಶದವರು. ಕಾರ್ಲ್ ಮಾರ್ಕ್ಸ್ ಅವರು ಎರಡು ಕೃತಿಗಳನ್ನು, ಫೇಮಸ್ ಕೃತಿ ರೀ ಅವ್ರದ್ದು, ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಅಂತಕ್ಕಂತ ಎರಡು ಕೃತಿಗಳಲ್ಲಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರ ಇತಿಹಾಸದ ಒಂದು ವಿವರಣೆ ನೀಡ್ಯಾರ. ಕಾರ್ಲ್ ಮಾರ್ಕ್ಸ್ ಅವ್ರು ನೋಡ್ರಿ, ಎಲ್ಲಾ ಕ್ಷೇತ್ರಗಳಲ್ಲೂ ಇವ್ರನ್ನ ಕಾಣ್ತೀವ್ ನಾವು. ರಾಜ್ಯಶಾಸ್ತ್ರ ಆಗಿರ್ಬೋದು, ಸಮಾಜಶಾಸ್ತ್ರ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಎಲ್ಲ ಶಾಸ್ತ್ರಗಳಲ್ಲಿ ತಮ್ಮ ಛಾಪನ್ನ ಮೂಡಿಸಿದರು ಕಾರ್ಲ್ ಮಾರ್ಕ್ಸ್ ಅವರು. ಇವರು ಇತಿಹಾಸ ಅಂದ್ರೆ ಏನ್ ಹೇಳ್ತಾರಪ್ಪ ಅಂದ್ರ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ ಅಂತ ಹೇಳ್ತಾರ್ರಿ. ಇತಿಹಾಸ ಅಂದ್ರ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ, ಅಂದ್ರ ಶ್ರೀಮಂತರು ಮತ್ತು ಬಡವರು ನಡುವಿನ ಸಂಘರ್ಷದ ಕಥೆಯೇ ಇತಿಹಾಸ ಅಂತ ಹೇಳಿ ಕಾರ್ಲ್ ಮಾರ್ಕ್ಸ್ ಅವರು ಹೇಳಿದ್ರ. ಮುಂದುವರೆದು ಜೆ.ಬಿ. ಬ್ಯೂರಿ ಅವರು ಏನ್ ಹೇಳ್ತಾರ ನೋಡ್ರಿ. ಜೆ.ಬಿ. ಬ್ಯೂರಿ ಅವ್ರು ಏನ್ ಹೇಳ್ತಾರಪ್ಪ ಅಂದ್ರ ಇತಿಹಾಸ ಒಂದು ವಿಜ್ಞಾನ, ಅದು ಯಾವುದಕ್ಕಿಂತ ಹೆಚ್ಚುನೂ ಅಲ್ಲ ಕಡಿಮೆಯೂ ಅಲ್ಲ ಅಂತ ಹೇಳಿ ಜೆ.ಬಿ. ಬ್ಯೂರಿ ಅವರು ಹೇಳ್ತಾರೋ. ಹಂಗಾರ ಇತಿಹಾಸ ಅನ್ನೋದು ಒಂದು ವಿಜ್ಞಾನ, ಅದು ಯಾವುದಕ್ಕಿಂತಲೂ ಹೆಚ್ಚುನೂ ಅಲ್ಲ ಯಾವುದಕ್ಕಿಂತಲೂ ಕಡಿಮೆನೂ ಅಲ್ಲ ಅಂತ ಹೇಳ್ತಾರ್ರಿ. ಮುಂದುವರೆದು ಏನ್ ಮಾಡ್ತಾರಪ್ಪ ಅಂದ್ರ ತಮ್ಮ ವ್ಯಾಖ್ಯೆಗೆ ತಮ್ಮದೇ ಆದ ಒಂದು ವಿಮರ್ಶೆ ಬರೀತಾರೆ ಜೆ.ಬಿ. ಬ್ಯೂರಿ ಅವರು. ಏನ್ ಬರೀತಾರಪ್ಪ ಅಂದ್ರ ಇತಿಹಾಸವನ್ನು ಪುನರ್ನಿರ್ಮಾಣ ಮಾಡಲು ಸಾಧ್ಯವಿಲ್ಲ. ಒಂದ್ಸತಿ ಇತಿಹಾಸ ಗತಿಸಿ ಹೋಯ್ತಂದ್ರ ಇತಿಹಾಸವನ್ನು ಪುನರ್ನಿರ್ಮಾಣ ಮಾಡಕ್ ಸಾಧ್ಯ ಇಲ್ಲ. ಇತಿಹಾಸವನ್ನು ಪುನರ್ನಿರ್ಮಾಣ ಮಾಡಲು ಸಾಧ್ಯವಿಲ್ಲ. ಇತಿಹಾಸ ಒಂದು ಪ್ರಾಚೀನ ಕಲೆ ಮತ್ತದು ವಿಜ್ಞಾನವಾಗಲು ಹೊರಟಂತ ಇತ್ತೀಚಿನ ಆಕಾಂಕ್ಷಿ ಅಂತ ಹೇಳಿ ನಮ್ ಜೆ.ಬಿ. ಬ್ಯೂರಿ ಅವ್ರು ಹೇಳ್ತಾರೆ. ಹೌದ್ರಿ, ಇತಿಹಾಸ ಒಮ್ಮೆ ಗತಿಸಿ ಹೋಯ್ತಂದ್ರ ಅದನ್ನ ಮತ್ತೆ ಪುನರ್ನಿರ್ಮಾಣ ಮಾಡಕ್ ಸಾಧ್ಯ ಐತೇನ್ರಿ? ಈಗ ಅಶೋಕ ಕಳಿಂಗ ಯುದ್ಧ ಮಾಡ್ಯಾನಂದ್ರ ಮತ್ತ ಅಶೋಕ ವಾಪಸ್ ಬರ್ತಾನೇನ್ರಿ? ಮತ್ತ ಕಳಿಂಗ ಯುದ್ಧ ಮಾಡ್ತಾನನ್ರಿ? ಮತ್ತ ಸನ್ಯಾಸತ್ವ ಸ್ವೀಕಾರ ಮಾಡ್ತಾನನ್ರಿ? ಸಾಧ್ಯ ಇಲ್ಲ. ಒಂದ್ಸತಿ ಗತಿಸಿ ಹೋಯ್ತಂದ್ರ ಅದನ್ನ ಸ್ಟಡಿ ಮಾಡ್ಬೋದು ನಾವು. ಹೌದ್ರಿ, ಅದನ್ನ ಸ್ಟಡಿ ಮಾಡಿ ನಮ್ಮ ಅಭ್ಯಾಸಕ್ಕ, ನಮ್ಮ ಜೀವನಕ್ಕ ಆತನ ಒಂದು ಮೌಲ್ಯಗಳನ್ನ ಅಳವಡಿಸಿಕೊಳ್ಬೋದು. ಆದ್ರೆ ಇತಿಹಾಸ ಗತಿಸಿ ಹೋಗಿರ್ತೈತಿ, ಅದನ್ನ ಪುನರ್ ನಿರ್ಮಾಣ ಮಾಡಕ್ ಸಾಧ್ಯ ಆಗೋದಿಲ್ಲ ಅಂತೇಳಿ ಜೆ.ಬಿ. ಬ್ಯೂರಿ ಅವ್ರು ಹೇಳ್ತಾರ್ರಿ. ನೆಕ್ಸ್ಟ್ ಬರ್ತಾರ ನಮ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರು, ನಮ್ಮ ದೇಶದವ್ರು ನೋಡ್ರಿ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರು ಏನ್ ಮಾಡ್ತಾರಂದ್ರ ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲು ಸಾಧ್ಯವಿಲ್ಲ.
ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ ಹೇಳಿ ಬಿ.ಆರ್. ಅಂಬೇಡ್ಕರ್ ಅವರು ಹೇಳಿದ್ರ. ಅರ್ನಾಲ್ಡ್ ಟೈನ್ ಬಿ ಅವ್ರು ಏನ್ ಹೇಳ್ತಾರ ನೋಡ್ರಿ. ಅರ್ನಾಲ್ಡ್ ಟೈನ್ ಬಿ ಅವರ ತಮ್ಮ ಕೃತಿಯಾದಂತಹ ಸ್ಟಡಿ ಆಫ್ ಹಿಸ್ಟರಿ ಅಂತಕ್ಕಂಥ ಕೃತಿಯಲ್ಲಿ, ಸ್ಟಡಿ ಆಫ್ ಹಿಸ್ಟರಿ ಅಂತಕ್ಕಂಥ ಕೃತಿಯಲ್ಲಿ ಇತಿಹಾಸವು ನಾಗರಿಕತೆಗಳ ಏಳು ಬೀಳಿನ ಕತೆ ಅಂತ ಹೇಳ್ತಾರೆ ಅರ್ನಾಲ್ಡ್ ಟೈನ್ ಬಿ ಅವರು ನಾಗರಿಕತೆಗಳ ಬಗ್ಗೆ. ಯಾಕಂದ್ರ ಸುಮಾರು 26 ನಾಗರಿಕತೆಗಳನ್ನ ಅಭ್ಯಾಸ ಮಾಡ್ಯಾರ ಇವ್ರು. 26 ನಾಗರಿಕತೆಗಳನ್ನ ಅಭ್ಯಾಸ ಮಾಡಿ ಇತಿಹಾಸವು ನಾಗರಿಕತೆಗಳ ಏಳು ಬೀಳಿನ ಕತೆ ಅಂತ ಹೇಳ್ತಾರು. ನೆಕ್ಸ್ಟ್ ನೋಡ್ರಿ, ಜವಾಹರ್ಲಾಲ್ ನೆಹರು ಅವರು, ನಮ್ಮ ಭಾರತದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವ್ರು ಏನ್ ಮಾಡ್ತಾರಂದ್ರ ಇತಿಹಾಸದ ಬಗ್ಗೆ ತಮ್ಮದೇ ಆದಂತ ವ್ಯಾಖ್ಯೆ ನೀಡಿದ್ದಾರೆ. ಅವ್ರದ್ದು ಕೃತಿ ಡಿಸ್ಕವರಿ ಆಫ್ ಇಂಡಿಯಾ. ಇನ್ನೊಂದು ಕೃತಿ ಬರೀತಾರ್ರಿ, The Glimpses of World History ಅಂತಕ್ಕಂಥ ಕೃತಿ. ಒಂದು The Discovery of India, The Glimpses of World History ಅಂತಕ್ಕಂಥ ಕೃತಿಗಳನ್ನ ಬರೀತಾರೆ. ಇದನ್ನ ಯಾವಾಗ ಬರೀತಾರ್ರಿ? The Glimpses of World History ಯಾವಾಗ ಬರೀತಾರಪ್ಪ ಅಂದ್ರ ಇವನ್ ಎರಡೂ ಕೃತಿಗಳನ್ನ ಅವರು ಶೆರೆಮನೆ ವಾಸದಲ್ಲಿದ್ದಾಗನ ಬರ್ದಾರ. The Glimpses of World History ಏನಪ್ಪಾ ಅಂದ್ರ ತನ್ನ ಮಗಳಾದಂತ ಇಂದಿರಾ ಗಾಂಧಿಗೆ ಬರೆದಂತಹ ಪತ್ರಗಳ ಸಂಗ್ರಹಗಳ ಒಂದು ದಾಖಲೆ. ಅದ ಏನಪ್ಪಾ ಅಂದ್ರ ಪುಸ್ತಕವಾಗಿ ಒಂದು ಕೃತಿಯಾಗಿ ಹೊರಹೊಮ್ಮೈತಿ. ಅದ The Glimpses of World History. Next ಬರ್ತೈತಿ, ಅವ್ರ ಏನ್ ಹೇಳ್ತಾರಪ್ಪ ಅಂದ್ರ ಇತಿಹಾಸದ ಬಗ್ಗೆ ಜವಾಹರ್ಲಾಲ್ ನೆಹರು ಅವ್ರು ಏನ್ ಹೇಳ್ತಾರಪ್ಪ ಅಂದ್ರ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕಥೆ ಇತಿಹಾಸ ಅಂತ ಹೇಳಿ ಜವಾಹರ್ಲಾಲ್ ನೆಹರು ಅವ್ರು ಹೇಳ್ತಾರೆ. ಅಂದ್ರ ಇತಿಹಾಸ ಏನಾಗಿರ್ತೈತಪ್ಪ ಅಂದ್ರ ಮೊದಲು ಇತಿಹಾಸ ಅನಾಗರಿಕತೆಯಿಂದ ಕೂಡಿತ್ತು. ಹೌದು, ನಾಗರಿಕತೆಗಳ ಪರಿಚಯ ಇರೋಕ್ಕಿಂತಲೂ ಮುಂಚೆ ಅವ್ರು ಹೇಳೋದು. ಅಲ್ಲಿಂದ ಏನಾಗ್ತಿತ್ತಪ್ಪ ಅಂದ್ರ ಮನುಷ್ಯ ನಾಲೆಜ್ ಹೊಂದ್ಕೊಂತ ಬರ್ತಾನ್ರಿ. ಅದ ಏನಾಗ್ತೈತಿ ಅಂದ್ರ ಇತಿಹಾಸ. ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದಂತಹ ಮಾನವನ ಕತೆ ಇತಿಹಾಸ ಅಂತೇಳಿ ಜವಾಹರ್ಲಾಲ್ ನೆಹರು ಅವ್ರು ಹೇಳ್ತಾರೆ. ಈ ರೀತಿ ಏನಪ್ಪಾ ಅಂದ್ರೆ ಇತಿಹಾಸದ ಬಗ್ಗೆ, ಇತಿಹಾಸದ ಅರ್ಥ, ಇತಿಹಾಸದ ವ್ಯಾಖ್ಯೆ ತಿಳ್ಕೊಂಡ್ರು. ಇನ್ನು ಇತಿಹಾಸವನ್ನ ನಾವು ಯಾಕೆ ಅಭ್ಯಾಸ ಮಾಡ್ಬೇಕು? ಇತಿಹಾಸ ಅಭ್ಯಾಸ ಮಾಡೋದ್ರಿಂದ ನಮ್ಗೆ ಏನು ಉಪಯೋಗ ಐತಿ? ಏನ್ರಿ ಸುಮ್ಮದ್ದು ನಮಗ್ ತೆಲ್ನೂರಿ ಎಕ್ಸಾಮ್ಕ ಇತಿಹಾಸ ವಿಷಯವನ್ನ ತಂದು ಇಟ್ಟಿದಾರು ಅಭ್ಯಾಸ ಮಾಡಕ್ ಹಿಂದಿಂದ ಆಗಿ ಹೋದ ಘಟನೆಗಳನ್ನೆಲ್ಲ ನಾವು ಅದನ್ನ ಅಭ್ಯಾಸ ಮಾಡ್ಕೋತ್ಕೊಂಡ್ಬೇಕ್ರಿ. ಈಗ ನಡೆಯೋದು ಅಲ್ಲ, ಮುಂದ್ ಹೋಗೋದು ಅಲ್ಲ, ಹಿಂದಾಗಿ ಹೋದದ್ರಿ. ಹಿಂದಾಗಿ ಹೋದದ್ ನಾವ್ ಏನ್ ಮಾಡ್ಬೇಕಂದ್ರ ಅಭ್ಯಾಸ ಮಾಡ್ಬೇಕಾಗೈತ್ರಿ. ಅದ ಯಾಕೆ ಅಭ್ಯಾಸ ಮಾಡ್ಬೇಕು, ಅದ್ರ ಇಂಪಾರ್ಟೆನ್ಸ್ ಏನು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಬೇಕಾಗೈತಿ ನೋಡ್ರಿ. ಮೊದಲನೇದಾಗಿ ಇತಿಹಾಸದ ಮಹತ್ವ ಏನಪ್ಪಾ ಅಂದ್ರ ಗತಕಾಲದ ಘಟನೆಗಳ ಸ್ಮರಣೆ. ಇತಿಹಾಸ ಅನ್ನೋದು ಏನಾಗೈತಪ್ಪ ಅಂದ್ರ ಗತಕಾಲದ ಘಟನೆಗಳ ಸ್ಮರಣೆಯಾಗಿದೆ. ಆಗ ಹೋಗಿದವ್ರಿ ಘಟನೆಗಳ, ಅವುಗಳನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ನಾವು ಮೆಲುಕು ಹಾಕಬೇಕು, ಸ್ಮರಣೆ ಮಾಡ್ಕೊಳ್ಬೇಕು. ಇತಿಹಾಸ ಇದಕ್ಕೆ ಉಪಯೋಗ ಆಗೈತಿ. ಯಾಕಪ್ಪ ಅಂದ್ರೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಕ್ ಹೊರಟ್ರು ಹಿಂದೆ ಏನಾಗಿತ್ತು ಅನ್ನೋದನ್ನ ನಾವು ಮರಿಬಾರ್ದ್ರಿ. ಹೌದು, ಈ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕೈತಂದ್ರ ದೇಶಕ್ಕೆ ಸ್ವತಂತ್ರ ಈಸಿಯಾಗಿ ಸಿಕ್ಕಿಲ್ರಿ. ಅದಕ್ಕೆ ಹಲವಾರು ಮಹನೀಯರ ತ್ಯಾಗ, ಬಲಿದಾನ, ರಕ್ತದ ಕೋಡಿಯನ್ನ ಹರಿಸಿದಾರ್ರಿ, ಗುಂಡೇಟುಗಳಿಗೆ ಬಲಿಯಾಗಿದಾರ, ನೇಣಿಗೆ ಶರಣಾಗಿದಾರ. ಹೌದು, ಇಷ್ಟೆಲ್ಲ ಪ್ರಾಣ ತ್ಯಾಗ ಮಾಡಿದಂತಹ ಮಹನೀಯರನ್ನ ನಾವು ಸ್ಮರಿಸಾತೀವಂದ್ರ ಇದಕ್ ಕಾರಣ ನಾವು ಅವಾಗ ಇದ್ವೇನ್ರಿ? ಇಲ್ಲ, ನಾವ್ ಅವಾಗ ಇರ್ಲಿಲ್ಲ. ಬಟ್ ಬರ್ದಿಟ್ಟಿದಾರ್ರಿ ಅದನ್ನೆಲ್ಲ. ಅದನ್ನ ನಾವು ಓದಿ ತಿಳ್ಕೊಬೇಕ. ಅದಕ್ಕ ನಮಗ ಇತಿಹಾಸ ಅನುಕೂಲ ಆಗೈತಿ. ಗತಕಾಲದ ಘಟನೆಗಳನ್ನ ನಮಗ ಸ್ಮರಣೆ ಮಾಡ್ತಿ, ನೆನಪು ಮಾಡ್ತೈತಿ ಇತಿಹಾಸ. ಇದಕ್ ನಮಗ ಇತಿಹಾಸ ಉಪಯೋಗ ಆಗೈತಿ. ನೆಕ್ಸ್ಟ್ ನೋಡ್ರಿ, ನಮ್ಮಲ್ಲಿ ಧಾರ್ಮಿಕ ಸಹಿಷ್ಣುತೆಯನ್ನ ಬೆಳೆಸ್ತೈತಿ. ಹೌದ್ರಿ, ಯೇಸು ಕ್ರಿಸ್ತ ಆಗಿರ್ಬಹುದು, ಮಹಾವೀರ ಆಗಿರ್ಬಹುದು, ಬುದ್ಧ ಆಗಿರ್ಬಹುದು, ಬಸವಣ್ಣ ಆಗಿರ್ಬಹುದು, ಶಂಕರಾಚಾರ್ಯರಾಗಿರ್ಬಹುದು, ಇವರೆಲ್ಲ ಏನ್ ಮಾಡ್ತಾರಪ್ಪ ಅಂದ್ರ ಹಲವಾರು ಧರ್ಮಗಳ ಬಗ್ಗೆ ತಮ್ಮದೇ ಆದಂತಹ ಬೋಧನೆಗಳನ್ನ ಮಾಡಿದಾರ್ರಿ. ವಿವಿಧ ಧರ್ಮಗಳು ಇದ್ರೂ ಕೂಡ ಅವ್ರ ಏನ್ ಹೇಳ್ತಾರೆ, ದೇವರು ಒಬ್ಬನೇ. ಯಾರನ್ನಾದ್ರೂ ಪೂಜೆ ಮಾಡ್ರಿ, ಅಲ್ಲಾನರೇ ಪೂಜೆ ಮಾಡ್ರಿ, ಯೇಸುನರೇ ಪೂಜೆ ಮಾಡ್ರಿ, ಬುದ್ಧನರೇ ಮಾಡ್ರಿ, ಮಹಾವೀರನರೇ ಮಾಡ್ರಿ, ಬಸವಣ್ಣನರೇ ಮಾಡ್ರಿ, ಯಾವ್ದ ದೇವರನ್ನು ಮಾಡಿದ್ರು ಕೂಡ ಹೇಳುದು ಏನಪ್ಪಾ ಅಂದ್ರೆ ದೇವರೊಬ್ಬನೇ. ಅವನಿಗೆ ನಾವ್ ಇಟ್ಕೊಂಡಂತ ಹೆಸರುಗಳು ಬೇರೆ ಬೇರೆ ಆಗಿರ್ಬೋದು, ಕೊಟ್ಟಂತ ಆಕಾರಗಳು ಬೇರೆ ಬೇರೆ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ನೋಡ್ರಿ, ಶಿವಗ್ ನಾವ್ ಏನ್ ಮಾಡೇವು, ಶಿರದಲ್ಲಿ ಗಂಗೆಯನ್ನ ಇಟ್ಟಿದೆವು, ಕತ್ತಲ್ಲಿ ಹಾವನ್ನ ಇಟ್ಟಿದೆವು, ಹೌದ್ರಿ, ಪಾರ್ವತಿಯನ್ನ ಪಕ್ಕಕ್ಕಿಟ್ಟಿದೆವು, ಗಣಪತಿಗೆ ಸೊಂಡಿಲಿಟ್ಟಿದೆವು. ಹೌದಾ? ಇದು ನಮ್ಮ ಕಲ್ಪನೆ. ದೇವರಿಗೆ ನಾವು ಆಕಾರವನ್ನು ಕೊಟ್ಟಿದೆವು. ಆದ್ರೆ ನಮಗ್ ತಿಳಿದು ಬರೋದು ಏನಪ್ಪಾ, ದೇವರಿಂದ ನಮಗ ತಿಳಿದು ಬರೋದು ಕೇವಲ ಸತ್ಯ, ಶಾಂತಿ, ಪ್ರೀತಿ, ಅಹಿಂಸೆ, ಇವ ತತ್ವಗಳ್ರಿ, ಇವ ಬೋಧನೆಗಳ್ರಿ. ಇವುಗಳನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಬೇಕು. ಈ ಹಲವಾರು ಧರ್ಮಗಳು ಇದ್ರೂ ಕೂಡ ಎಲ್ಲ ಧರ್ಮಗಳು ಯೇಸುನು ಹೇಳ್ತಾನೋ ಅಹಿಂಸೆ, ಹಿಂಸೆ ಮಾಡಬೇಡ್ರಿ. ಬುದ್ಧ ಮಹಾವೀರರು ಹೇಳೋದು ಅದ, ಬಸವಣ್ಣವ್ರು ಹೇಳೋದು ಅದ. ಇದರಿಂದ ನಮಗ್ ಏನ್ ತಿಳಿತೈತಪ್ಪ ಅಂದ್ರೆ ಧಾರ್ಮಿಕ ಸಹಿಷ್ಣುತೆ. ನಾವ್ ಎಲ್ಲಾ ಧರ್ಮದವ್ರ, ಧರ್ಮಗಳು ಬೇರೆ ಇರ್ಬೋದು, ಆದ್ರ ಎಲ್ಲಾ ಧರ್ಮದವರು ಒಂದಾಗಿರ್ಬೇಕು ಅನ್ನೋದ ಇತಿಹಾಸ ನಮಗ ಕಲಿಸ್ಕೊಡ್ತೈತಿ. ನೆಕ್ಸ್ಟ್, ಇತಿಹಾಸ ಸ್ಫೂರ್ತಿಯ ಮೂಲವಾಗಿದೆ. ಇತಿಹಾಸ ನಮಗ ಸ್ಫೂರ್ತಿಯ ಮೂಲ ಯಾವ ರೀತಿಪ್ಪ ಅಂದ್ರ, ಈಗ ಯಾವುದೇ ಒಂದು ಇತಿಹಾಸವನ್ನ ನಾವು ಅಭ್ಯಾಸ ಮಾಡಿದ್ವು ಅಂದ್ರೆ ಯಾವ್ದಾದ್ರು ಒಬ್ಬ ವಿವೇಕಾನಂದರ ಬಗ್ಗೆ ತಗೋರಿ, ಸ್ವಾಮಿ ವಿವೇಕಾನಂದರ ಬಗ್ಗೆ, ವಿವೇಕಾನಂದರ ಒಂದು ಜೀವನ ಚರಿತ್ರೆಯನ್ನು ಓದ್ರಿ, ಅವ್ರ ತತ್ವಗಳನ್ನ ಅಳವಡಿಸಿಕೊಳ್ರಿ, ನಮಗ ಜೀವನದಲ್ಲಿ ಸ್ಫೂರ್ತಿ ಮೂಡ್ತೈತಿ. ನಾನು ಏನಾದ್ರೂ ಮಾಡ್ಬೇಕು ಅಂತಕ್ಕಂತ ಒಂದು ಛಲ ಹುಡ್ತೈತಿ. ಆ ಒಂದು ಸ್ಫೂರ್ತಿ ನೋಡ್ರಿ, ಸಂಗೊಳ್ಳಿ ರಾಯಣ್ಣವ್ರ ನೆನ್ಸ್ಕೊರಿ, ಸಿಂಧೂರ್ ಲಕ್ಷ್ಮಣ್ ಅವ್ರನ್ನ ನೆನೆಸ್ಕೋರಿ. ಇವ್ರನ್ನೆಲ್ಲ ಸ್ಮರಣೆ ಮಾಡ್ಕೊಂಡಾಗ ಏನಾಗ್ತೈತಪ್ಪ ಅಂದ್ರ ಅಂತ ಮಹನೀಯರು ಅಂತ ಒಂದು ಪರಿಸ್ಥಿತಿಯಲ್ಲಿ ಏನೇನೋ ಸಾಧನೆ ಮಾಡಿದಾರೆ, ಇಷ್ಟೆಲ್ಲ ಅನುಕೂಲ ಇರೋ ನಾನು ಕೂಡ ಏನಾದ್ರೂ ಮಾಡ್ಬೇಕಪ್ಪ ಅಂತಕ್ಕಂಥ ಸ್ಫೂರ್ತಿ ನಮ್ಮಲ್ಲಿ ಹುಟ್ಟತೈತಿ ಇತಿಹಾಸವನ್ನ ಅಧ್ಯಯನ ಮಾಡೋದ್ರಿಂದ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡ್ರಿ, ದೇಶಾಭಿಮಾನ ಮೂಡುತ್ತದೆ. ಇತಿಹಾಸವನ್ನ ಅಭ್ಯಾಸ ಮಾಡೋದ್ರಿಂದ ದೇಶಾಭಿಮಾನ ಮೂಡುತ್ತದೆ ನಮ್ಮಲ್ಲಿ. ಹೌದ್ರಿ? ಅನೇಕ ಮಹನೀಯರು ತಮ್ಮ ತ್ಯಾಗ ಬಲಿದಾನಗಳನ್ನ ಮಾಡಿದಾರೆ. ಇಷ್ಟು ಚಂದ ಕೂತ್ ನಾವು ಪಾಠ ಕೇಳತ್ತೇವಂದ್ರ, ಇಷ್ಟೆಲ್ಲಾ ನಮಗ ಅನುಕೂಲ ಅದಾವಂದ್ರ ಇದಕ್ ಕಾರಣನ ಆ ಮಹನೀಯರು. ಹೌದ್ರಿ? ಹಂಗಾರ ಇಷ್ಟೆಲ್ಲಾ ನಮಗ ಅನುಕೂಲ ಮಾಡಿ ಕೊಟ್ಟವ್ರನ್ನ ನಾವು ಸ್ಮರಣೆ ಮಾಡ್ಬೇಕಲ್ರಿ. ಆ ಒಂದು ದೇಶಾಭಿಮಾನ ನಮ್ಮಲ್ಲಿ ಹುಟ್ಟತೈತಿ, ಅವ್ರ ಬಗ್ಗೆ ನಮ್ಮಲ್ಲಿ ಗೌರವ ಭಾವ ಮೂಡ್ತೈತಿ. ಅವ್ರು ತಂದು ಕೊಟ್ಟಂತ ಸ್ವತಂತ್ರವನ್ನ ನಾವು ಕಾಪಾಡಿಕೊಂಡು ಹೋಗ್ಬೇಕು ಅನ್ನೋಂಥ ಛಲ ನಮ್ಮಲ್ಲಿ ಹುಟ್ಟತೈತಿ. ಇದ ನಮಗ ಇತಿಹಾಸ ಕಲಿಸ್ಕೊಡ್ತೈತಿ. ನೆಕ್ಸ್ಟ್ ನೋಡ್ರಿ, ಸಮಾಜ ವಿಜ್ಞಾನಗಳ ಪ್ರಯೋಗಶಾಲೆ. ಈ ಇತಿಹಾಸ ಅನ್ನೋದು ಹಲವಾರು ವಿಷಯಗಳ ತಾಯಿ ಇದ್ದಂತೆ ರೀ. ಬೇರೆ ಯಾವುದೇ ಭೂಗೋಳಶಾಸ್ತ್ರ ಅಭ್ಯಾಸ ಮಾಡ್ರಿ, ಅದು ಇತಿಹಾಸಕ್ಕೆ ಟಚ್ ಐತಿ. ಅರ್ಥಶಾಸ್ತ್ರ ಅಭ್ಯಾಸ ಮಾಡ್ರಿ, ಇತಿಹಾಸಕ್ಕೆ ಟಚ್ ಐತಿ. ರಾಜ್ಯಶಾಸ್ತ್ರ ಅಭ್ಯಾಸ ಮಾಡ್ರಿ, ಇತಿಹಾಸಕ್ಕೆ ಟಚ್ ಐತಿ. ಯಾವುದೋ ಒಂದು ವಿಷಯ ಅಭ್ಯಾಸ ಮಾಡ್ರಿ, ಇತಿಹಾಸಕ್ಕದ ಇತಿಹಾಸನ ಅದ್ರ ಮೂಲ. ಅದಕ್ಕ ಇತಿಹಾಸವನ್ನ ಎಲ್ಲ ವಿಷಯಗಳ ತಾಯಿ ಅಂತ ಕರಿತೇವೆ. ಅದಕ್ಕ ಸಮಾಜ ವಿಜ್ಞಾನ ಇದು ಪ್ರಯೋಗಶಾಲೆ ಅಂತ ಹೇಳಿ ನಾವು ಕರಿತೇವೆ. ನೆಕ್ಸ್ಟ್ ನೋಡ್ರಿ, ಉದಾತ್ತ ಧ್ಯೇಯಗಳನ್ನು ಬೆಳೆಸುತ್ತದೆ. ಇತಿಹಾಸ ನಮ್ಮಲ್ಲಿ ಏನ್ ಮಾಡ್ತೈತಪ್ಪ ಅಂದ್ರ ಉದಾತ್ತ ಧ್ಯೇಯಗಳನ್ನು, ಈಗ ರಾಮಾನುಜಾಚಾರ್ಯ, ಶಂಕರಾಚಾರ್ಯ ಇವರೆಲ್ಲ ಆಗಿ ಹೋಗ್ಯಾರಂದ್ರ ಅವರ ಒಂದು ತತ್ವಗಳನ್ನ ನಾವು ಅಳವಡಿಸಿಕೊಳ್ಳಬೇಕು. ಹೌದ್ರಿ? ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು ಇವರೆಲ್ಲರೂ ನಮ್ಮ ಇತಿಹಾಸದಲ್ಲಿ ಆಗಿ ಹೋಗ್ಯಾರಪ್ಪ ಅಂದ್ರ ಅವರ ಒಂದು ಧ್ಯೇಯಗಳನ್ನ ನಾವು ಅಳವಡಿಸಿಕೊಳ್ಳಬೇಕು ಅಂತ ಹೇಳಿ ನಮಗ ಇತಿಹಾಸ ತಿಳಿಸ್ಕೊಡ್ತೈತಿ. ನೆಕ್ಸ್ಟ್ ಬರೋದೇನಪ್ಪಾ ಅಂದ್ರ ಇತಿಹಾಸ ಏನ್ ಮಾಡ್ತೈತಪ್ಪ ಅಂದ್ರ ನಮ್ಮ ದೃಷ್ಟಿಕೋನವನ್ನ ವಿಸ್ತಾರ ಮಾಡ್ತೈತಿ. ನಾವು ಮಾಡ್ತಕ್ಕಂಥ ವಿಚಾರವನ್ನ ವಿಶಾಲ ವಿಚಾರವನ್ನ ಮಾಡಕ್ ಸಂಕುಚಿತ ಭಾವನೆ ಹೋಗ್ಲಾಡಿಸ್ತೈತ್ರಿ. ನಮ್ಮಲ್ಲಿರ್ತಕ್ಕಂಥ ಸಂಕುಚಿತ ಭಾವನೆಯನ್ನ ಇತಿಹಾಸ ಹೋಗಲಾಡಿಸಿ ವಿಶಾಲವಾದಂತಹ ದೃಷ್ಟಿಕೋನವನ್ನ ಇತಿಹಾಸ ನಮ್ಮಲ್ಲಿ ಬೆಳೆಸ್ತೈತಿ. ಅದೇ ರೀತಿಯಾಗಿ ಇತಿಹಾಸ ಏನ್ ಮಾಡ್ತೈತಪ್ಪ ಅಂದ್ರ ವಿಶ್ವ ಶಾಂತಿಯನ್ನ ಬೆಳೆಸ್ತೈತಿ. ವಿಶ್ವ ಶಾಂತಿಯನ್ನ ಬೆಳೆಸೋದ್ರಲ್ಲಿ ಹೆಂಗಪ್ಪ ಅಂದ್ರ ಮೊದಲನೇ ಮಹಾಯುದ್ಧ ಆಯ್ತು, ಎರಡನೇ ಮಹಾಯುದ್ಧ ಆಯ್ತು.
ಆಮೇಲೆ ನಮ್ UNO ಸ್ಥಾಪನೆ ಆಯ್ತ್ರಿ. ಮೊದಲ ರಾಷ್ಟ್ರ ಸಂಘ ಸ್ಥಾಪನೆ ಆಗೈತಿ, ಆಮೇಲೆ UNO ಸ್ಥಾಪನೆ ಆಯ್ತು. ಇದು ಏನ್ ಮಾಡತ್ತಪ್ಪ ಅಂದ್ರ ವಿಶ್ವ ಶಾಂತಿ ಬೆಳೆಸೋದ್ರಲ್ಲಿ ಸಕ್ಸಸ್ ಆಯ್ತು. ಈ ರೀತಿ ನಾವು ಇತಿಹಾಸವನ್ನ ಅಭ್ಯಾಸ ಮಾಡಿದಾಗ ಗೊತ್ತಾಗ್ತೈತಲ್ರಿ. ಮೊದಲನೇ ಮಹಾಯುದ್ಧ ಆಯ್ತು, ಎರಡನೇ ಮಹಾಯುದ್ಧ ಆಯ್ತು, UNO ಸ್ಥಾಪನೆ ಆಯ್ತು. ಇದೆಲ್ಲವ ಕೂಡ ನಮಗ ಹಿಂದೆ ನಾವು ಇತಿಹಾಸದ ಪುಟಗಳನ್ನ ತೆಗೆದು ನೋಡಿದಾಗ ಮಾತ್ರ ಗೊತ್ತಾಗ್ತೈತಿ. ಇದರಿಂದ ಏನಾಗ್ತೈತಪ್ಪ, ಇತಿಹಾಸವನ್ನ ನಾವು ಅಭ್ಯಾಸ ಮಾಡ್ಬೇಕು. ಇನ್ ನೆಕ್ಸ್ಟ್ ನೋಡ್ರಿ, ವೃತ್ತಿಪರ ಉಪಯೋಗ ಬಂತ್ ನೋಡ್ರಿ ನಮ್ದ ಇದು ವೃತ್ತಿಪರ ಉಪಯೋಗ. ಹೌದ್ರಿ, ನಾವು ಯಾವುದೇ ಎಕ್ಸಾಮ್ ತಗೋರಿ, IAS, KAS, IPS, IFS, ಯಾವುದೇ ಎಕ್ಸಾಮ್ ತಗೋಬೇಕಾದ್ರೂ ಇತಿಹಾಸ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಐತಿ. ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಮೇಲೆ ನಾವು ಡೀಪ್ ಸ್ಟಡಿ ಮಾಡ್ಬೇಕ್ರಿ. ಹಿಂದಿಂದೆಲ್ಲ ಏನ್ ಆಗಿ ಹೋಗೈತಿ, ರಾಜ ಮಹಾರಾಜರ ಕಾಲದಾಗ ಏನೇನ್ ಆಗೋಗೈತಿ, ಯಾವ ಯುದ್ಧ ಮಾಡಿದ್ರು, ಯಾವ ಒಬ್ಬ ಪ್ರವಾಸಿಯಲ್ಲಿ ಭೇಟಿ ಕೊಟ್ಟಿದ್ದ, ಯಾವ ರಾಯಭಾರಿ ಬಂದಿದ್ದ, ಅವನ ಸಾಧನೆಗಳೇನು, ಆತನ ಬಿರುದೇನು, ಆತನ ಕೃತಿ ಏನು, ಇದನ್ನೆಲ್ಲ ನಾವು ಇತಿಹಾಸದ ಪುಟಗಳನ್ನ ತೆಗೆದಾಗ ಮಾತ್ರ ನಮಗ್ ಗೊತ್ತಾಗ್ತೈತಿ. ಅವಾಗ ನಾವು ಎಕ್ಸಾಮಕ್ಕೆ ಬರ್ಯಾಕ ಅನುಕೂಲ ಆಗ್ತೈತಿ. ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇತಿಹಾಸ ಬೇಕೇ ಬೇಕು. ಅದಕ್ಕೆ ನಾವು ಇತಿಹಾಸವನ್ನ ಸ್ಟಡಿ ಮಾಡಬೇಕು. ಇದು ಕೂಡ ಇದರದ ಮಹತ್ವ, ಉಪಯೋಗ, ಪ್ರಾಮುಖ್ಯತೆ. ಮುಂದುವರೆದ್ ನೋಡ್ರಿ ಯಾವ್ದು ಬರ್ತೈತಿ, ಪೂರ್ವಾಗ್ರಹಗಳನ್ನ ಹೋಗಲಾಡಿಸ್ತೈತಿ. ನಮ್ಮಲ್ಲಿರ್ತಕ್ಕಂಥ ಜಾತಿ, ವರ್ಣ, ಧರ್ಮ, ಭೇದ ಭಾವ ಅಂತಕ್ಕಂಥ ಈ ಭೇದ ಭಾವಗಳನ್ನ ಏನ್ ಮಾಡ್ತೈತಪ್ಪ ಅಂದ್ರೆ ಇತಿಹಾಸ ಹೋಗಲಾಡಿಸ್ತೈತಿ. ಪರದಾ ಪದ್ಧತಿ ಎಲ್ಲ ಇದ್ದು ರೀ ಮೊದಲು, ಸತಿ ಸಹಗಮನ ಪದ್ಧತಿ, ಪರದಾ ಪದ್ಧತಿ, ಅನಿಷ್ಟ ಪದ್ಧತಿಗಳ, ಬಾಲ್ಯ ವಿವಾಹ, ಇವನ್ನೆಲ್ಲ ಅನೇಕ ಮಹನೀಯರು ತಡೆದು ಹಾಕಿದ್ರಿ. ಹೌದು, ಇದ್ರ ವಿರುದ್ಧ ಧ್ವನಿ ಎತ್ತಿದ್ರು. ಇದರಿಂದ ನಮಗೇನ್ ಗೊತ್ತಾಗ್ತೈತಿ, ಅವೆಲ್ಲ ಅನಿಷ್ಟ ಪದ್ಧತಿಗಳು, ಅವುಗಳನ್ನ ನಾವು ಅದರಿಂದ ದೂರ ಇರ್ಬೇಕು, ಅವುಗಳನ್ನ ಹೋಗಲಾಡಿಸ್ಬೇಕು ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬರ್ತೈತಿ. ನಮ್ಮಲ್ಲಿರ್ತಕ್ಕಂಥ ಪೂರ್ವಾಗ್ರಹಗಳನ್ನದು ಇತಿಹಾಸ ಹೋಗಲಾಡಿಸ್ತೈತಿ. ನೆಕ್ಸ್ಟ್ ಬರೋದು ವಿವಿಧ ನಾಗರಿಕತೆಗಳ ಪರಿಚಯ ಮಾಡ್ಕೊಡ್ತೈತ್ರಿ ಇತಿಹಾಸ. ಆಫ್ರಿಕಾದಲ್ಲಿ ಹುಟ್ಟಿದಂತ ಈಜಿಪ್ಟ್ ನಾಗರಿಕತೆ ಇರ್ಬೋದು, ಆಮೇಲೆ ಚೀನಾ ನಾಗರಿಕತೆ ಇರ್ಬೋದು, ಭಾರತದಲ್ಲಿ ಹುಟ್ಟಿದಂತ ಸಿಂಧು ನಾಗರಿಕತೆ, ಹರಪ್ಪ, ಮೆಹಂಜೋದಾರ್ ನಾಗರಿಕತೆಗಳಾಗಿರ್ಬೋದು. ಇವುಗಳನ್ನೆಲ್ಲ ಅಭ್ಯಾಸ ಮಾಡೋದ ಯಾವ್ದಪ್ಪ ಅಂದ್ರ ಇತಿಹಾಸ. ಮತ್ತು ವಿಜ್ಞಾನಕ್ಕೆ ಹೋದ್ರೆ ಇವೆಲ್ಲ ಸಿಗ್ತಾವನ್ರಿ? ಇಲ್ಲ. ಇದು ಎಲ್ಲಿ ಸಿಗ್ತೈತಪ್ಪ ಅಂದ್ರ ನಮಗ ಇತಿಹಾಸ ಅಂತಕ್ಕಂಥ ವಿಷಯದಲ್ಲಿ ಸಿಗ್ತೈತಿ. ವಿವಿಧ ನಾಗರಿಕತೆಗಳ ಪರಿಚಯ ಮಾಡಿಕೊಡ್ತೈತಿ. ಆ ನಾಗರಿಕತೆಯಲ್ಲಿ ಏನಾಯ್ತು, ಅವ್ರು ಯಾವ ರೀತಿ ಮುಂದುವರೆದಿದ್ರು, ಯಾವ ರೀತಿ ಶಿಕ್ಷಣವನ್ನ ಪಡೆದಿದ್ರು, ಯಾವ ರೀತಿ step by step, step by step ಅವರ ಇಂಪ್ರೂವ್ಮೆಂಟ್ ಆಕೊಂತ ಬಂದ್ರು ಅನ್ನೋದು ನಮಗ ಇತಿಹಾಸದಿಂದ ಗೊತ್ತಾಗ್ತೈತಿ. ನೆಕ್ಸ್ಟ್ ಬರೋದು ಯಾವ್ದಪ್ಪ ಅಂದ್ರ ಕಾಲಾನುಕ್ರಮದ ಅರಿವು. ನೋಡ್ರಿ, ಇದ ನಿಮಗ ಎಕ್ಸಾಮ್ದಾಗ ಕೇಳ್ತಾರ್ರಿ. ಕಾಲಾನುಕ್ರಮ ಏನ್ ಮಾಡ್ತಾರಪ್ಪ ಅಂದ್ರೆ ಹಿಂದ ಹಿಂದ ಮುಂದ ಕೊಟ್ಟಿರ್ತಾರೋ, ನಾವ್ ಅವನ್ನ ಅನುಕ್ರಮವಾಗಿ ಜೋಡಿಸ್ರಿ ಅಂತ ಕೊಟ್ಟಿರ್ತಾರ. ಅವಾಗ ನಮಗ ಇತಿಹಾಸ ಬೇಕೇ ಬೇಕ್ರಿ. ಫಸ್ಟ್ ಏನಾಯ್ತು, ಆಮೇಲೆ ಏನಾಯ್ತು, ಆಮೇಲೆ ಫಸ್ಟ್ ಜನನ ಆಗ್ತೈತಿ, ಪಟ್ಟಾಭಿಷೇಕ ಆಗ್ತೈತಿ, ರಾಜ, ಆಮೇಲೆ ಸಾಧನೆಗಳು, ಮರಣ. ಹೌದ್ರಿ? ಏನ್ ಫಸ್ಟ್ ಮರಣ ಆಗಿ ಆಮೇಲೆ ಲಾಸ್ಟ್ ಹುಟ್ತಾನ್ರಿ? ಇಲ್ಲ, ಇದು ಕಾಲಾನುಕ್ರಮ. ಈ ರೀತಿ ನಮಗೆ ಇತಿಹಾಸ ಅಭ್ಯಾಸ ಮಾಡಕ ನಮಗ ಅನುಕೂಲ ಆಗ್ತೈತಿ. ಈ ರೀತಿ ನಾವು ಇತಿಹಾಸವನ್ನ ಅಭ್ಯಾಸ ಮಾಡಿದ್ರಿ. ಇತಿಹಾಸ ಅಂದ್ರೆ ಏನ, ಇತಿಹಾಸ ಪದ ಯಾವ ಭಾಷೆಯಿಂದ ಬಂತು, ಈ ಎಲ್ಲ ಅಂಶಗಳನ್ನ ನಾವು ಅಭ್ಯಾಸ ಮಾಡಿದ್ವು ಇತಿಹಾಸದ ಮಹತ್ವವರೆಗೂ. ಹಾಗಾದ್ರ ಈ ಒಂದು ಅಂಶದ ಮೇಲೆ ಯಾವ ರೀತಿ ನಮಗ ಎಕ್ಸಾಮ್ ಒಳಗ ಪ್ರಶ್ನೆಗಳು ಹುಟ್ಟುತ್ತಾವ್ರಿ ನೋಡ್ರಿ. ಮೊದಲನೇದಾಗಿ ಬರೋದು ಇದ ನೋಡ್ರಿ, ಇತಿಹಾಸ ಅಂತಕ್ಕಂಥ ಪದ ಯಾವ ಭಾಷೆಯಿಂದ ಉತ್ಪತ್ತಿಯಾಗುತ್ತದೆ? ಅಲ್ಲಿ ನಮ್ಮ ಉತ್ತರ ಏನಾಗಿರ್ಬೇಕ್ರಿ? ಗ್ರೀಕ್ ಭಾಷೆಯಿಂದ. ಆಮೇಲೆ ಬರ್ತೈತ್ರಿ ಇತಿಹಾಸ ಪದದ ಅರ್ಥ. ಇತಿಹಾಸ ಪದದ ಅರ್ಥ ಏನು? ವಿಚಾರ ಇರ್ಬೋದು ಅಥವಾ ತನಿಖೆ ಇರ್ಬೋದು. ಇದು ನಮ್ಮ ಉತ್ತರ ಆಗಿರ್ಬೇಕು. ಆಮೇಲೆ ಸಂಸ್ಕೃತದಲ್ಲಿ ಇತಿಹಾಸ ಅಂದ್ರೆ ಏನು? ಹೀಗೆ ಇತ್ತು. ಹೌದ್ರಿ? ಇತಿಹಾಸ ಅದರ ಅರ್ಥ. ಆಮೇಲೆ ಬರ್ತೈತ್ರಿ ಇತಿಹಾಸದ ಕಾಲಕ್ಕನುಗುಣವಾಗಿ ಇತಿಹಾಸದ ಪ್ರಕಾರಗಳು, ಪ್ರಾಗಿತಿಹಾಸ ಕಾಲ, ಆಮೇಲೆ ಇತಿಹಾಸ ಕಾಲ. ನೆಕ್ಸ್ಟ್ ಇತಿಹಾಸದ ಪಿತಾಮಹ ಯಾರಪ್ಪ ಅಂದ್ರ ಹೆರೋಡೋಟಸ್. ಹೌದ್ರಿ? ಇತಿಹಾಸದ ಪಿತಾಮಹ ಯಾರು ಅಂತ ಕೇಳ್ತಾರೋ, ನಮ್ಮ ಉತ್ತರ ಆಗಿರ್ಬೇಕು ಹೆರೋಡೋಟಸ್. ನಿಮಗ ಹಲವಾರು ಜನ ಇತಿಹಾಸ ತಜ್ಞರನ್ನ ಅಲ್ಲಿ ಕೊಡ್ತಾರ್ರಿ. ಅವಾಗ ನಮ್ಮ ಇತಿಹಾಸ ಅಂಬೇಡ್ಕರ್ ಹೇಳ್ಯಾರ ವ್ಯಾಖ್ಯೆ, ಜವಾಹರ್ಲಾಲ್ ನೆಹರು ಹೇಳ್ಯಾರ, ಹಂಗಾರ ಜವಾಹರ್ಲಾಲ್ ನೆಹರುನು ಹಾಕಿಬಿಡೋನು. ನಮ್ಮ ಉತ್ತರ ಏನಾಗಿರ್ಬೇಕ್ರಿ? ಹೆರೋಡೋಟಸ್ ಆಗಿರ್ಬೇಕು. ಆಮೇಲೆ ಅವ್ರು ಬರೆದಂತ ಕೃತಿಗಳನ್ನು ಕೇಳ್ತಾರ್ರಿ. The History of Persian Wars, ಇದನ್ನ ಕನ್ನಡ ಒಳಗ್ ಕೇಳ್ತಾರ್ರಿ, ಪರ್ಷಿಯನ್ ಕದನಗಳ ಇತಿಹಾಸ ಹಿಂಗೂ ಕೊಟ್ಟಿರ್ತಾರ, ಟ್ವಿಸ್ಟ್ ಕೇಳ್ತಾರ್ರಿ. ನೆಕ್ಸ್ಟ್ ನೋಡ್ರಿ, ಇವ್ರು ಕೊಟ್ಟಂತ ವ್ಯಾಖ್ಯೆನೂ ಇರ್ಬೋದು. ಈ ವ್ಯಾಖ್ಯೆಯನ್ನು ಯಾರು ನೀಡಿದರು? ಹೌದ್ರಿ? ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು, ಈ ವ್ಯಾಖ್ಯೆಯನ್ನು ನೀಡಿದವರು. ಕೆಳಗ ಆಪ್ಷನ್ಸ್ ಕೊಡ್ತಾರೆ, Jawaharlal Nehru, Doctor B R. Ambedkar, Herodotus, J.B. Bury. ನಮ್ಮ ಉತ್ತರ ಆಗಿರ್ಬೇಕು ಡಾಕ್ಟರ್ BR Ambedkar. ಹೌದ್ರಿ? ನೆಕ್ಸ್ಟ್ ನೋಡ್ರಿ, ಕಾರ್ಲ್ ಮಾರ್ಕ್ಸ್ ಅವರು ಕೃತಿ ಕೇಳ್ತಾರ್ರಿ, ದಾಸ್ ಕ್ಯಾಪಿಟಲ್, ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಎರಡು ಕೃತಿ. ಜವಾಹರ್ಲಾಲ್ ನೆಹರು ಅವರು ಕೂಡ ಅದೇ ರೀತಿಯಾಗಿ ಎರಡು ಕೃತಿಗಳನ್ನ ಬರೆದಾರು. ಕೃತಿಗಳನ್ನ ನಾವು ನೆನ್ಪಿಡ್ಬೇಕ್ರಿ, ಅವನು ಕೇಳ್ತಾರ. ಆಮೇಲೆ ಮ್ಯಾಚ್ the following ಕೊಟ್ಟಿರ್ತಾರ್ರಿ. ಇಲ್ಲಿ ಈ ಕಡೆ ಇತಿಹಾಸ ತಜ್ಞರು ಕೊಟ್ಟು ಈ ಕಡೆ ಕೃತಿಗಳನ್ನ ಕೊಟ್ಟಿರ್ತಾರ. ಅದನ್ನ ನಾವು ಸರಿಯಾಗಿ ಮ್ಯಾಚ್ ಮಾಡ್ಬೇಕು. ಈ ರೀತಿ ಏನಪ್ಪಾ ಅಂದ್ರೆ ನಮಗ ಇತಿಹಾಸದಲ್ಲಿ ಪ್ರಶ್ನೆಗಳು ಬರ್ತಾವ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ. ಈ ರೀತಿ ಏನ್ ಮಾಡ್ಬೇಕಪ್ಪ, ನಾವು ಓವರ್ ಆಲ್ ಆಗಿ ಅದನ್ನ ಡೀಪ್ ಆಗಿ ಸ್ಟಡಿ ಮಾಡ್ಬೇಕು. ನಮ್ಮ ಅಭ್ಯಾಸ ಯಾವಾಗ ಹೆಂಗಿರ್ಬೇಕ್ರಿಪ್ಪ ಅಂದ್ರೆ ಯಾವಾಗ್ಲೂ ವೆಲ್ ಸ್ಟಡಿ, ಸ್ಮಾರ್ಟ್ ವರ್ಕ್ ರೀ, ಸ್ಮಾರ್ಟ್ ವರ್ಕ್ ಆಗಿರ್ಬೇಕು ಯಾವಾಗ್ಲೂ. ಅದನ್ನ ಮುಂದಿನ ತರಗತಿಗಳಲ್ಲಿ ನಿಮ್ಗೆ ಹೇಳ್ತೇನೆ. ಇವತ್ತಿನ ತರಗತಿಯಲ್ಲಿ ಏನ ಮಾಡಿದಪ್ಪ ಅಂದ್ರೆ ನಾವು ಇತಿಹಾಸದ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಂಡವ್ರಿ. ಇತಿಹಾಸವನ್ನ ಅಭ್ಯಾಸ ಮಾಡಕ್ ಹೊಂಟವ್ರ ನಾವೆಲ್ಲರೂ. ಫಸ್ಟ್ ನಾವು ಇತಿಹಾಸದ ಬಗ್ಗೆ ತಿಳ್ಕೊಬೇಕಲ್ರಿ. ಇತಿಹಾಸದ ಪದದ ಬಗ್ಗೆ, ಇತಿಹಾಸ ಅಂದ್ರೆ ಏನ, ಇತಿಹಾಸದ ಬಗ್ಗೆ ಹಲವಾರು ಇತಿಹಾಸ ತಜ್ಞರು ಏನೇನ್ ಹೇಳಿದ್ರು, ಹಂಗಾರೆ ಇತಿಹಾಸವನ್ನ ನಾವು ಯಾಕೆ ಅಭ್ಯಾಸ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಬೇಕು. ಹೌದು, ಈ ಎಲ್ಲ ಅಂಶಗಳನ್ನ ನಾವು ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡೆವು. ಮುಂದಿನ ತರಗತಿಗಳಲ್ಲಿ ಇನ್ನೂ ಹೆಚ್ಚಿನ ವಿವರಣೆಗಳನ್ನ ನಾವು ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಣ. ನಾನು ಆ ಇತಿಹಾಸದ ಬಗ್ಗೆ ಹೇಳಕ್ ಏನ್ ಮಾಡ್ಯಾನಪ್ಪ ಅಂದ್ರ ಅನೇಕ ವಿಷಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುವಲ್ಲಿ ನಾನು ತುಂಬಾ ಉತ್ಸುಕಳಾಗಿದ್ದೇನು. ನೀವು ಕೂಡ ಇಂಟ್ರೆಸ್ಟ್ ಆಗಿ ನಮ್ಮ ಒಂದು ಚಾನಲ್ ಅನ್ನ ಕೇಳ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ವಿಷಯಗಳನ್ನ ನಾನು ತಗೊಂಡು ಬರ್ತೀನಿ. ಈ ಒಂದು ತರಗತಿ ನಿಮ್ಗೆ ಇಷ್ಟ ಆದ್ರ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you very much.